Hi all, welcome to Poornimabhanvi Vlogs. Finally ಮಾವಿನಕಾಯಿ ಸೀಸನ್ನು. ಈ ಟೈಮಲ್ಲಿ ನಾನು ಒಂದ್ಸಲನೂ ಮಾವಿನಕಾಯಿ ಚಿತ್ರಾನ್ನನೇ ಮಾಡಿರಲಿಲ್ಲ. ಸೊ ಫೈನಲಿ ಮಾಡೋಣ ಅಂದ್ಬಿಟ್ಟು ಇವತ್ತು ತೊಗೊಂಡಿದ್ದೀನಿ. Because ಮಾವಿನಕಾಯಿನೂ ಜಾಸ್ತಿ ಇತ್ತು ಮನೆಯಲ್ಲಿ, almost one and half K G ಅಷ್ಟು ಇತ್ತು. ನಾವು ತಿಂದು ಇನ್ನು ಉಳಿದಿರೋಂತಹದ್ದು ಎರಡು ಪುಟ್ಟ ಪುಟ್ಟ ಮಾವಿನಕಾಯಿ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತುರಿದು ಇಟ್ಕೊಂಡಿದ್ದೀನಿ. ತುರಿದಿರೋ ಜೊತೆಗೆ ಸ್ವಲ್ಪ ಸಣ್ಣ ಸಣ್ಣದಾಗೂ ಕಟ್ಟಿಟ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದು ಬಾಯಿಗೆ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಹಾಗೆಯೇ ಒಂದು ಪ್ಯಾನ್ಗೆ ಎಣ್ಣೆ, ಸ್ವಲ್ಪ ಚಿತ್ರಾನ್ನಕ್ಕೆ ಪುಳಿಯೋಗರೆಗೆ ಎಲ್ಲ ಸ್ವಲ್ಪ ಜಾಸ್ತಿ ಜಾಸ್ತಿ ಎಣ್ಣೆ ಬೇಕಾಗುತ್ತೆ, ಅದಕ್ಕೋಸ್ಕರ ಇದ್ದರೆ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಾನು ಯೂಶ್ವಲಿ ಸ್ವಲ್ಪ ಜಾಸ್ತಿ ಹಾಕ್ತೀನಿ ಇವೆರಡಕ್ಕೆ, ಮೇನ್ ಬ್ರೇಕ್ಫಾಸ್ಟ್ ಇವೆರಡಕ್ಕೂ ನಾನು ನಾರ್ಮಲಾಗಿ ಸ್ವಲ್ಪ ಆಯಿಲ್ ಜಾಸ್ತಿ ಹಾಕ್ತೀನಿ, ಒಂದು ನಾಲ್ಕರಿಂದ ಐದು ಸ್ಪೂನ್ ಅಷ್ಟು. ಹಾಗೆಯೇ ಕಡಲೆ ಬೀಜ, ಕಡಲೆ ಬೀಜ ಇಲ್ಲ ಅಂದರೆ ಚಿತ್ರಾನ್ನ ಪುಳಿಯೋಗರೆಗೆ ಟೇಸ್ಟೇ ಇರಲ್ಲ. ಸೊ ಕಡಲೆ ಬೀಜನ ನೀಟಾಗಿ ಫ್ರೈ ಮಾಡ್ಕೊತಿದ್ದೀನಿ. ಅದ್ರ ಜೊತೆ ನಾನು ಉಪ್ಪು ಖಾರ ಎರಡನ್ನೂ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಎಣ್ಣೆಯಲ್ಲೇ ಫ್ರೈ ಆಗಬೇಕು, ಇಲ್ಲಾಂದರೆ ಅದು ಖಾರ ಬೇರೆ ಥರ ಫ್ರಾಗ್ರೆನ್ಸ್ ಇರುತ್ತೆ. ಆಗಲೇ ಹೇಳಿದ ಥರ ನಾನು ಮಾವಿನಕಾಯಿ ತುರಿದಿಟ್ಕೊಂಡಿದ್ದೀನಿ. ಹಾಗೆ ಅದು ಸಿಪ್ಪೆ ಇರುವಾಗ ವಿತ್ ಸಿಪ್ಪೆನೇ ನಾನು ತೊಗೊಂಡಿದ್ದೀನಿ ತುರಿದಿರುವಂತಹ ಮಾವಿನಕಾಯಿ. ಜೊತೆಗೆ ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಕೊತ್ತಂಬರಿ ಇಷ್ಟು ತೊಗೊಂಡಿದ್ದೀನಿ. ವೆರಿ ಸಿಂಪಲ್ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ಕಡಲೆ ಬೀಜ ಚೆನ್ನಾಗಿ ಫ್ರೈ ಆದಮೇಲೆ ಕರಿಬೇವು, ಮೆಣಸಿನ್ಕಾಯಿ ಅಷ್ಟು ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಆಲ್ಮೋಸ್ಟು ಸ್ವಲ್ಪ ಫ್ರೈ ಆಗೋವರೆದು ವರೆಗೂ ಸ್ವಲ್ಪ ಫ್ರೈ ಮಾಡಬೇಕಾಗುತ್ತೆ, ಇಲ್ಲ ಗ್ಯಾಸ್ಟ್ರಿಕ್ಕು ಅದು ಇದು ಅಂತ ಹೇಳ್ತಾರೆ. ಹಾಗೆಯೇ ಚಿತ್ರಾನ್ನಕ್ಕೆ ಕಲರ್ಫುಲ್ಲಾಗಿ ಬರಲಿ ಅಂದ್ಬಿಟ್ಟು ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ತೊಗೊಂಡಿದ್ದೀನಿ. ಸೊ ಇದಾದಮೇಲೆ ಮತ್ತೆ ಅಗೈನ್ ಎಲ್ಲನೂ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿನೂ ಆಲ್ಮೋಸ್ಟ್ ಫ್ರೈ ಆಗಿದೆ. ಸ್ವಲ್ಪ ಅದು ಒಣಗಿರೋ ಥರ ಅದು ಗೊತ್ತಾಗ್ಬಿಡುತ್ತೆ ನಮಗೆ, ನಾವು ಹಾಕಿದಾಗ ಹೇಗಿರುತ್ತೆ, ಫ್ರೈ ಆಗ ಆದಾಗ ಹೇಗಿರುತ್ತೆ ಅಂದ್ಬಿಟ್ಟು. ಸೊ ನೀಟಾಗಿ ಫ್ರೈ ಆದಮೇಲೆ ಅದ್ರ ಜೊತೆಗೇ ನಾನು ಸಾಲ್ಟ್ ಹಾಕ್ತಾಯಿದ್ದೀನಿ. ಸಾಲ್ಟು ಎಷ್ಟು ಬೇಕು ಕ್ವಾಂಟಿಟಿಗೆ ಅಷ್ಟು ನೋಡಿಕೊಂಡು ಹಾಕಿದ್ರೆ ಸಾಲ್ಟ್ ಹಾಕಿ ಸಾರಿ ಸರಿಯಾಗುತ್ತೆ. ಸೊ ಅದಾದಮೇಲೆ ನಾನು ಗ್ಯಾಸ್ ಆಫ್ ಮಾಡಿದ್ಮೇಲೆ ನಾನು ಮಾವಿನಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಯೂ ನಾನು ಸಣ್ಣ ಸಣ್ಣದಾಗಿ ಪೀಸ್ ಮಾಡಿರುವಂತಹದ್ದು ಒಟ್ಟಿಗೆ ಮಿಕ್ಸ್ ಮಾಡಿದ್ದೀನಿ. ಅದೇ ಕರ್ಬೇವಿನ ಸೊಪ್ಪು ಮತ್ತು ಮಾವಿನಕಾಯಿ ತುರಿ ಎರಡನ್ನೂ ಒಟ್ಟಿಗೆ ಹಾಕ್ಕೊತಾ ಇದ್ದೀನಿ. ಅದು ಎರಡು ಗ್ಯಾಸ್ ಆಫ್ ಮಾಡಿದ್ಮೇಲೆ ಹಾಕ್ಕೊಂಡಿದ್ದೀನಿ. ಮುಂಚೆನೇ ಹಾಕಿದ್ರೆ ಅದು ಸ್ವಲ್ಪ ಬೆಂದಿರುತ್ತೆ, ಅದು ಟೇ ಫ್ರಾಗ್ರೆನ್ಸ್ ಲೈಕ್ mango flavours ಬರೋದೇ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಗ್ಯಾಸ್ನ ಆಫ್ ಮಾಡಿದ್ಮೇಲೆ ಇವೆರಡನ್ನೂ ಹಾಕ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ನಾವು ಕೊತ್ತಂಬರಿ ಯಾವಾಗ ಹಾಕ್ಕೋತೀವಿ ಅದೇ ಟೈಮಲ್ಲಿ ನಾವು ಮಾವಿನಕಾಯಿ ತುರಿನ ಹಾಕ್ಕೊಂಡ್ರೆ ಮಾವಿನಕಾಯಿ ಚಿತ್ರಾನ್ನದ ಹುಳಿ ರೆಡಿಯಾಗಿತ್ತು. ಅದ್ರ ಜೊತೆಗೆ ಸೊ ಬಿಸಿ ಬಿಸಿಯಾದಂತಹ ರೈಸ್ನ ಮಿಕ್ಸ್ ಮಾಡಿ ತಿಂದರೆ ವಾ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಯಾವುದೇ ಥರ ಕಾಯಿ ತುರಿ, ನಿಂಬೆಹಣ್ಣು ಏನೂ ಹಾಕ್ಕೊಳ್ಳೋ ಹಂಗಿಲ್ಲ. ತುಂಬಾ ಹುಳಿ ಬೇಕು ಅನ್ಸಿದ್ರೆ ಮಾವಿನಕಾಯಿ ಸ್ವೀಟ್ ಆಗಿದ್ರೆ ಆವಾಗ ಆಪ್ಷನಲ್ಲಿ ಹಾಕೊಬೋದು.
ಸೊ ಇಷ್ಟು ಬ್ರೇಕ್ಫಾಸ್ಟ್ ಆಯಿತು. ಇದೆಲ್ಲ ಆದಮೇಲೆ ಸುಮ್ಮನೆ ಕೂತಿದ್ದೆ. ಆವಾಗ ಆ್ಯಸ್ ಯೂಶ್ವಲ್ ನಾನು ಆರ್ಡ್ರ್ ಮಾಡಿರುವಂತಹ ಪಾರ್ಸಲ್ಸು ಬಂತು. ನಾನು ಓಪನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಆ್ಯಕ್ಚುಲಿ ಈ ಫಸ್ಟ್ ಒನ್ ನಾನು ಏನು ಓಪನ್ ಮಾಡ್ತಾಯಿದ್ದೀನಿ ಅದಕ್ಕೆ ತುಂಬಾ ನೀಟಾಗಿ ತುಂಬಾ ಜಾಸ್ತಿ ಪ್ರೊಟೆಕ್ಷನ್ ಆಗಿ ಪ್ಯಾಕ್ ಮಾಡಿದ್ದಾರೆ. Because ಅದು ಫೋಟೋ ಫ್ರೇಮು ಎಲ್ಲೂ ಒಡೆದೋಗ್ಬಾರ್ದು ಏನು ಅಂದ್ಬಿಟ್ಟು ನೀಟಾಗಿ ಪ್ಯಾಕ್ ಮಾಡಿದ್ದಾರೆ. ಅದು ಓಪನ್ ಮಾಡೋದಕ್ಕೇ ಆಲ್ಮೋಸ್ಟ್ ಟೈಮ್ ಬೇಕಾಯಿತು. ನನಗೆ ಸ್ಟಾರ್ಟಿಂಗು ಗೊತ್ತಾಗಲಿಲ್ಲ. ಸೊ ನಾನು ಏನು ಆರ್ಡ್ರು ಮೀನ್ಸ್ ಏನು ಬಂದಿದೆ ಅಂದ್ಬಿಟ್ಟು ಆರ್ಡ್ರ್ ಮಾಡಿರೋದು ಗೊತ್ತಿತ್ತು. ನಾನು ಯೂಶ್ವಲಿ ಎಲ್ರಿಗೂ ಕ್ಯೂರಿಯಾಸಿಟಿ ಎಲ್ಲ ಫುಲ್ಲು ಬಂದ ತಕ್ಷಣ ಓಪನ್ ಮಾಡಿಬಿಡೋದು ಅನ್ನೋ ಥರ. ಸೊ ಅದಕ್ಕೆ ನಾನು ಅದು ಏನಂತ ನೋಡೋದಕ್ಕಿಂತ ಮುಂಚೆನೇ ಚೆನ್ನಾಗಿ ಓಪನ್ ಮಾಡ್ತಾಯಿದ್ದೀನಿ. ಸೀಸರ್ ಬೇರೆ ಸಿಗಲಿಲ್ಲ ಟೈಮಲ್ಲಿ, ಹಾಗೆಯೇ ಮತ್ತೆ ಹೋಗ್ಬಿಟ್ಟು ಸಿಕ್ ತೊಗೊಂಡು ಬಂದು ಉಟ್ಬಿಟ್ಟು ಓಪನ್ ಮಾಡ್ತಾಯಿದ್ದೀನಿ. ಸೊ ಬ್ಯೂಟಿಫುಲ್ ಆದಂತಹ ನಮ್ಮ ಮನೆ ದೇವರು. ಆ್ಯಕ್ಚುಲಿ ನಾನಿಲ್ಲೆಲ್ಲ ನಿಯರ್ ಬೈ ಹುಡುಕ್ತೆ, ಫೋಟೋ ಫ್ರೇಮ್ಸ್ ಎಲ್ಲೂ ಸಿಗಲಿಲ್ಲ. ಸೊ ಒಂದು ನಾಲ್ಕೈದು ದಿನವೇ ಹುಡುಕ್ದೆ, ಬಟ್ ಸಿಟಿಲೆಲ್ಲ ಇದೆ ಅನ್ಕೋತೀನಿ. ನಾವು ಇಲ್ಲಿ ವ ಹೋಗ್ಲಿಲ್ಲ, ಮೀನ್ಸ್ ನಾವು ಹೋಗೋ ರೋಡಲ್ಲಿ ಸಿಗಲಿಲ್ಲ. ಸೊ ಅದಕ್ಕೋಸ್ಕರ ಆರ್ಡ್ರು ಮಾಡಿಬಿಟ್ಟಿದ್ದೆ. ಫೈನಲಿ ನಮ್ಮ ಮನೆ ದೇವರು ತಿರುಪತಿ ತಿಮ್ಮಪ್ಪ ಬಂತು. ಸೊ ತುಂಬಾ ಖುಷಿ ಆಯಿತು. ಫುಲ್ ಆಲ್ಮೋಸ್ಟ್ ನಾನು ಅಂದ್ಕೊಂಡಿರೋ ಥರನೇ ನೀಟಾಗಿ ಪಿಕ್ಚರೆಲ್ಲ ಕ್ಲಾರಿಟಿಯಾಗಿ ಬಂದಿದೆ. ಕೆಲವೊಂದು ಫೋಟೋಸು ಬ್ಲರ್ ಆಗಿರ್ಬೋದು, ಆ ಥರ ಇಶ್ಯೂಸ್ ಇರುತ್ತೆ. ಸೊ ಇದು ನೀಟಾಗಿ ಬಂದಿದೆ. ಅದ್ರ ಜೊತೆ ಲಕ್ಷ್ಮಿ ಮತ್ತು ಈ ಕಡೆ ಪದ್ಮಾವತಿ ಇಬ್ಬರೂ ಇದ್ದಾರೆ. ಸೊ ತುಂಬ ಚೆನ್ನಾಗಿ ಇದೆ. ಅದಾದಮೇಲೆ ಅದನ್ನು ಓಪನ್ ಮಾಡಿ ಪಕ್ಕಕ್ಕೆ ಇಟ್ಬಿಟ್ಟು ಇನ್ನೊಂದು ಪಾರ್ಸಲ್ ಇತ್ತು. ಆ್ಯಕ್ಚುಲಿ ಎರಡು ಒಟ್ಟಿಗೆ ಬಂತು. ಇದು ಆ್ಯಸ್ ಯೂಶುವಲ್ ಮ್ಯಾಟ್ ಆರ್ಡ್ರ್ ಮಾಡಿದ್ದೆ. ಮ್ಯಾಟ್ ನಾನು ಆಲ್ರೆಡಿ ಪರ್ಚೇಸು ಮಾಡಿದ್ದೀನಿ ಇಲ್ಲಿ ಆಫ್ಲೈನಲ್ಲಿ, ಇಲ್ಲಿ ಆನ್ಲೈನಲ್ಲೂ ಮಾಡಿದೆ. ಇದು ಗ್ರೀನ್ ಮ್ಯಾಟು ನನಗೆ ಬೇಕು ಅಂತ ಅಂದ್ಬಿಟ್ಟು ಯೂಶ್ವಲಿ ಇತ್ತೀಚೆಗೆ ಎಲ್ಲರೂ ಹಾಕಿರ್ತಾರೆ, ಇವನ್ ಹೊರ್ಗಡೆನೂ ಔಟ್ಡೋರು ಹಾಕ್ಬೋದು, ಇಂಡೋರು ಹಾಕ್ಬೋದು ಅಂದ್ಬಿಟ್ಟು. ಇದು ಯೂಸ್ಫುಲ್ ಆ್ಯಕ್ಚುಲಿ, ಇವನ್ ಪಾಟ್ಸ್ ಎಲ್ಲ ಇಟ್ಟರೆ ಆ ಥರ ಎಲ್ಲ. ಸೊ ಅದಕ್ಕೆ ಇವಾಗ ಸದ್ಯಕ್ಕೆ ಎರಡು ತೊಗೊಂಡಿದ್ದೀನಿ, ವರ್ತ್ ಅಂತ ಅನಿಸ್ತು. ಸೊ ಹಾಗೆಯೇ ಇರಬೇಕಾದ್ರೆ ಫುಲ್ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಇಲ್ಲಿ ನಾವು ಆಲ್ಮೋಸ್ಟ್ ಬಂದಾಗ್ಲಿಂದನೂ ಸ್ವಲ್ಪ ಮಳೆನೇ ಜಾಸ್ತಿ ಇದೆ. ಸೊ ನನ್ನ ಮಗಳು ಪಿಕ್ ಮಾಡಿ ಕರೆಕ್ಟಾಗಿ ಬಂದು ಒಂದು ಐದು ನಿಮಿಷನೂ ಆಗಿಲ್ಲ, ಫುಲ್ ಕ್ಲೌಡಿ ಇತ್ತು ವೆದರು. ಇಮಿಡಿಯೇಟ್ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ಸದ್ಯ ಕರ್ಕೊಬಂದೆ ಅಂತ. ಆ್ಯಕ್ಚುಲಿ ಹಿಂದಿನ ದಿನ ಸ್ವಲ್ಪ ಮಳೆಗೆ ಸಿಗಾಕೊಬಿಟ್ಟಿದ್ವಿ. ಸೊ ಬಂದ ತಕ್ಷಣ ಅವಳಿಗೆ ಆ್ಯಸ್ ಯೂಶ್ವಲ್ ಸ್ನ್ಯಾಕ್ಸ್ ಏನಾದರೂ ಬೇಕಾಗುತ್ತೆ. Full first of all almost four four thirty ಬರೋದು ಮನೆಗೆ ಬರೋದಾಗುತ್ತೆ. ಸೊ ಚೆನ್ನಾಗಿ ಹೊಟ್ಟೆ ಹಸ್ತಿರುತ್ತೆ ಇವ. ಸೊ ಅದಕ್ಕೋಸ್ಕರ ನಾನು ಏನಾದ್ರು ಹೆಲ್ದಿಯಾಗಿ ಮಾಡ್ಕೊಡೋಣ ಅಂದ್ಬಿಟ್ಟು ಮಖಾನದ್ದು ಚಾಟ್ ಥರ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿದ್ದೀನಿ, ಒಂದೆರಡು ಸ್ಪೂನು. ಇದು ನಾರ್ಮಲಾಗಿ ಎಣ್ಣೆನೂ ಹಾಕ್ಬೋದು, ಬಟ್ ಹೆಲ್ದಿ ಕಾನ್ಸಿ ಕಾನ್ಷಿಯಸ್ಸು ಮತ್ತು ಇದು ತುಪ್ಪ ಹಾಕಿದ್ರೇ ಅದ್ರ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ತುಪ್ಪ ಹಾಕಿದ್ದೀನಿ. ತುಪ್ಪ ಹಾಕ್ಬಿಟ್ಟು ಕಡಲೆ ಬೀಜ ಫ್ರೈ ಮಾಡಿದ್ದೀನಿ. ರೋಸ್ಟ್ ಆದಮೇಲೆ as usual chilli powder and salt ಎರಡನ್ನೂ ಆಯಿಲಲ್ಲೇ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಇದರಲ್ಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಇದು ರುಚಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಗ್ಯಾಸ್ನ ಒಂದು ನಾಲ್ಕು ನಿಮಿಷ ನೀಟಾಗಿ ಲೋ ಫ್ಲೇಮಲ್ಲೇ ಫ್ರೈ ಮಾಡಿದ್ರೆ ಫುಲ್ ಕ್ರಿಸ್ಪಿ ಆದಂತಹ Makhana chat ರೆಡಿಯಾಗುತ್ತೆ. ಸೊ ಮಕ್ಕಳಿಗೆ ಇದು ಹಾಗೆ ಕೊಟ್ಟರೆ ಹಾಗೇನೂ ತಿನ್ಬೋದು. ಯೂಶ್ವಲಿ ಸಪ್ಪೆ ಸಪ್ಪೆ ಆ ಥರ ಫೀಲ್ ಆಗುತ್ತೆ. ಈ ಥರ ಉಪ್ಪಿನ ಪುಡಿ, ಖಾರದ ಪುಡಿ ಆ್ಯಂಡ್ ಕಡಲೆ ಬೀಜ ರೋಸ್ಟೆಡ್ಡು ಎಲ್ಲ ಇರೋದ್ರಿಂದ ತುಂಬಾ ಚೆನ್ನಾಗಿ ಈಗ ಕಡಲೆಪುರಿ ಯಾವ ಥರ ತಿಂತಾರೆ ಆ ಥರ ಫೀಲ್ ಆಗುತ್ತೆ. ಅದ್ರ ಮೇಲ್ಗಡೆ ನಾನು ಸ್ವಲ್ಪ ಮಿಕ್ಸ್ಚರ್ ಹಾಕ್ತಾಯಿದ್ದೀನಿ, ಆ ಫೀಲ್ ಬರಲಿ ಅಂತ ಹೇಳಿಬಿಟ್ಟು. ಸೊ ಮಳೆ ಬಂದು ತುಂಬಾ ಚಿಲ್ಲಾಗಿತ್ತು ವೆದರು. ನಾನು ಕಾಫಿ ಮಾಡಿಕೊಂಡೆ, ಅವಳಿಗೆ ಹಾಲು ಕೊಟ್ಟೆ. ಸೊ ಹಾಗೆಯೇ ಮಖಾನ ಮೇಲೆ ಲೈಟಾಗಿ ಖಾರ ಬೂಂದಿ ಹಾಕಿ ಕೊಡ್ತಾಯಿದ್ದೀನಿ. ಸೊ ತುಂಬಾ ಚೆನ್ನಾಗಿತ್ತು. ಸೊ ಅವಳು ಆರಾಮಾಗಿ ಆಯ್ತಾ ಆಯ್ತಾ ಅಂದ್ಬಿಟ್ಟು ಫುಲ್ಲು ಟಿ ವಿ ನೋಡ್ಕೊಂಡು ಕೂತಿದ್ಲು. ಸೊ ಆ ಗ್ಯಾಪಲ್ಲಿ ನಾನು ಮಾಡಿದೆ. ಇದಕ್ಕೆ ಟೈಮ್ ಬೇಕಾಗಲ್ಲ, ಒಂದು ಮೂರು ನಿಮಿಷ ನಾಲ್ಕು ನಿಮಿಷ ಅಷ್ಟೇ ಬೇಕು, ತುಂಬಾ ಬೇಗನೆ ಮಾಡ್ಬೋದು. ಸೊ ಹಾಗೆಯೇ ಅವಳಿಗೆ ಕೊಟ್ಟು ನಾನು ಕಾಫಿ ಕುಡಿದು ಹಾಗೆಯೇ ಈ ಸ್ನ್ಯಾಕ್ಸ್ನ ತಿಂದು ಆಲ್ಮೋಸ್ಟು ರೆಸ್ಟ್ ಮಾಡಿದ್ವಿ. ಇನ್ನು ನೈಟು ಅವಳದೇ ವರ್ಕು ನಾನು ಮಾಡ್ತಾಯಿದ್ದೀನಿ. ಅವಳಿಗೆ ಬುಕ್ಸ್ ಎಲ್ಲ ಕೊಟ್ಟಿದ್ದಾರೆ, ನೋಟ್ಬುಕ್ಕು ಬುಕ್ಸು ಎಲ್ಲ. ಸೊ ಅದಕ್ಕೆಲ್ಲ ಬೈಂಡಿಂಗ್ ಮಾಡಬೇಕಿತ್ತು. ಆಲ್ಮೋಸ್ಟ್ ಒಂದು ಫೈವ್ ಬುಕ್ಸ್ ಮಾಡೋಷ್ಟೊತ್ತಿಗೆ ಸ್ವಲ್ಪ ಬ್ಯಾಕ್ ಪೇನ್ ಎಲ್ಲ ಸ್ಟಾರ್ಟ್ ಆಗಿಬಿಡ್ತು. ಆಮೇಲೆ ನನ್ನ ಹಸ್ಬೆಂಡ್ ಬಂದು ಹೆಲ್ಪ್ ಮಾಡಿದ್ರು. ಅವ್ರು ಅರ್ಧ ಲೈಕ್ ಈ ಥರ ಕಟ್ ಮಾಡಿ ರ್ಯಾಪರ್ಸ್ನೆಲ್ಲ ನೀಟಾಗಿ ಫೋಲ್ಡ್ ಮಾಡ್ತಿದ್ರು. ನಾನು ಜಸ್ಟ್ ಸ್ಟೇಪ್ಲರ್ ಮಾಡಿ ಅವಳದು ಬೈಂಡಿಂಗ್ ಎಲ್ಲ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟು ತರ್ಟಿ ಬುಕ್ಸ್ ಇತ್ತು, ತರ್ಟಿ ಒನ್ ತರ್ಟಿ ಟು ಆ ಥರ ಸಮಥಿಂಗ್ ಇತ್ತು. ಸೊ ಇಷ್ಟು ಇವತ್ತಿನ ದಿನ ಕಂಪ್ಲೀಟ್ ಆಯಿತು. Thank you.